ಓಂ ಶ್ರೀ ಗುರುಭ್ಯೋ ನಮಃ. ನನ್ನ ಗುರುಗಳಾದ ShivamGuruji ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಇಂದಿನ ವಿಚಾರ ಜನ್ಮ ರಹಸ್ಯ ತಿಳಿಯುವುದು, ಜಾತಕ ವಿಶ್ಲೇಷಣೆ, ವಿಷಯ ಜನ್ಮ ರಹಸ್ಯ. ನನ್ನ ಹೆಸರು ಸುಧಾಕರ ಅಂತ ಹೇಳ್ಬಿಟ್ಟು. ಸೊ ಇವತ್ತು ನಾವು ಆ, ತಿಳ್ಕೊಳ್ಳುವಂತ ವಿಚಾರ ಬಂದು ಜನ್ಮ ರಹಸ್ಯ. ಸೊ ಒಬ್ಬ ಮನುಷ್ಯ ಹುಟ್ಟಬೇಕಂತಂದ್ರೆ ಯಾವ ಉದ್ದೇಶ ಇಟ್ಕೊಂಡು ಬ- ಹುಟ್ಟುತ್ತಾನೆ ಅನ್ನೋ ಒಂದು ವಿಚಾರ ಬಗ್ಗೆ ನಾವು ತಿಳ್ಕೊಳಕ್ ಹೋಗ್ತಾ ಇದೀರಿ. ಅದರಲ್ಲಿ ಆ ಮೂರು ವಿಚಾರದಿಂದ ನಾವು ತಿಳ್ಕೊಬಹುದು. ಮೊದಲನೇದಾಗಿ ಬಂದು ಆತ್ಮದ ಉದ್ದೇಶ. ಸೊ ಆತ್ಮದ ಉದ್ದೇಶ, ಎರಡನೇದಾಗಿ ಜೀವದ ಉದ್ಬೆ ಉದ್ದೇಶ, ಮೂರನೇದಾಗಿ ಮನಸ್ಸಿನ ಉದ್ದೇಶ. ಸೊ ಮೊದಲನೇದಾಗಿ ಆತ್ಮದ ಉದ್ದೇಶ ಅಂತ ಬಂದಾಗ ಆತ್ಮದ ಉದ್ದೇಶ ಏನಂತಂದ್ರೆ, ಆ ನನ್ನ ಹೆಸರು ಸುಧಾಕರ್ ಅಂತ ಹೇಳಿ. ಇವತ್ತಿನ ದಿವಸ ನಾನು ಜ- ಜನ್ಮ ರಹಸ್ಯದ ಕಳೆದ ಎರಡು ತಿಂಗಳಿಂದ ನಾನು ಗುರುಗಳ ಹತ್ರ ಪಾಠ ಕಲಿತಾ ಇದ್ದೀನಿ. ಸೊ ನಾನು ಕೂಡ ತುಂಬಾ ಬದಲಾವಣೆ ಮಾಡ್ಕೊಂಡಿದ್ದೀನಿ. ಜಾತಕ ನೋಡಿ ನನ್ನಲ್ಲಿ ಏನೇನು ಬದಲಾವಣೆ ಮಾಡ್ಕೋಬಹುದು ಅಂತ ತಿಳ್ಕೊಂಡು ಸೊ ಒಂದೊಂದೇ ಇಂಪ್ಲಿಮೆಂಟ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ ಜಾತಕದ ಮುಖಾಂತರ. ಸೊ ಇವತ್ತಿನ ದಿವಸ ನಾವು ಸೊ ಆತ್ಮದ ಉದ್ದೇಶದ ಬಗ್ಗೆ ಇವತ್ತಿನ ದಿವಸ ನಾವು ಜನ್ಮ ರಹಸ್ಯದ ಬಗ್ಗೆ ತಿಳ್ಕೊಂಡು ಹೋಗೋಣ. ಸೊ ಮೊದಲನೇದಾಗಿ ಆತ್ಮದ ಉದ್ದೇಶ. ಸೊ ಆತ್ಮದ ಉದ್ದೇಶ ಅಂತ ಬಂದಾಗ ಸೊ ಆತ್ಮ ನಮ್ಗೆ ಪ- ಪರಿಸರನೇ, ನಾವಿರುವಂತ ಪರಿಸರದಲ್ಲೇ ನಾವು ಏನ್ ಕೆಲಸ ಮಾಡ್ಬೋದು ಅಥವಾ ನಮ್ಮ ಬುದ್ಧಿವಂತಿಕೆನ ಯಾವ ತರ ಉಪಯೋಗಿಸ್ಕೊಂಡು ನಾವು ಏನ್ ಕೆಲಸ ಏನ್ ಕೆಲಸ ಮಾಡ್ಬೋದು ಅಂತ ನಿರ್ಧಾರ ಮಾಡ್ಕೊಂಡು ಅದಕ್ಕೆ ತಕ್ಕಂಗೆ ಕೆಲಸ ಮಾಡ್ಕೊಳ್ಬೇಕಾಗತ್ತೆ. ಸೊ ಎರಡನೇದು ಬಂದು ಜೀವದ ಉದ್ದೇಶ. ಸೊ ಜೀವದ ಉದ್ದೇಶ ಬಂದು ಜ- ಜೀವದ ಉ- ಉದ್ದೇಶನ ಸಫಲತೆಯನ್ನು ಮಾಡ್ಕೊಳ್ಳೋಕೆ ನಮಗೆ ದೇಹ ಸಿಕ್ಕಿದೆ. ಸೊ ನಮ್ಮ ದ- ದೇಹದಲ್ಲಿರುವಂತ ಶಕ್ತಿಯನ್ನು ಉಪಯೋಗಿಸಿ ನಮ್ಮ ಕೆಲಸದ ಆಯ್ಕೆಯನ್ನು ಮಾಡ್ಕೊಳ್ಬೇಕು ಮಾಡ್ಕೊಳ್ಬೋದು. ಸೊ ಹಾಗಾಗಿ ಮೂರನೇ ಮೂರನೇದು ಬಂದು ಮನಸ್ಸಿನ ಉದ್ದೇಶ. ಸೊ ಮನಸ್ಸಿನ ಉದ್ದೇಶ ಅಂತಂದ್ರೆ ಸೊ ನಾವು ಆ, ಸಿಕ್ಕಂತ ಪರಿಸರದಲ್ಲಿ ಮನ ದೇಹವನ್ನು ಉಪಯೋಗಿಸ್ಕೊಂಡು ಆ, ಯಾವ ರೀತಿಯ ಆಲೋ ಒಂದು ಆಲೋಚನೆ ಇಟ್ಕೊಂಡು ಅಂದ್ರೆ ನಮ್ಗೆ ಸಕ್ಸಸ್ ಆಗಕ್ಕೆ ಏನ್ ಕೆಲಸ ಮಾಡಿದ್ರೆ ಚೆನ್ನಾಗಾಗತ್ತೆ ಅಂತ ಒಂದು ಆಲೋಚನೆ ಮಾಡಿ ನಾವು ಕೆಲಸವನ್ನ ನಾವು ಆ, ನೋಡ್ಕೋಬೇಕಾಗತ್ತೆ. ಸೊ ಇವತ್ತಿನ ದಿವಸ ಮೊದಲನೇದಾಗಿ ನಾವು ಕೆ ಎಸ್ ಶ್ವೇತಾ ಅಂತ ಅಂದ್ಬಿಟ್ಟು ಅವ್ರ ಜಾತಕನ ವಿಶ್ಲೇಷಣೆ ಮಾಡೋಣ. ಸೊ ಇದೊಂದು ಸ್ತ್ರೀ ಸ್ತ್ರೀ ಜಾತಕ. ಸೊ ಇವರು ಒಂದು ಶ್ವೇತಾ ಕೆ ಎಸ್ ಅಂತ ಅಂದ್ಬಿಟ್ಟು. ಸೊ ಸೊ ಇವ್ರಿಗೆ ಆ ಚಂದ್ರನಿಗೆ ಕೇತು ಸಂಯೋಗವಾಗಿರೋದ್ರಿಂದ ಸೊ ತಮಗ್ ತಾವೇ ನೆಗೆಟಿವ್ ಆಗಿ ಫೀಲ್ ಆಗ್ತಾ ಇರ್ತಾರೆ. ಸೊ ಮನಸ್ಸು ಮನಸ್ಸು ಹೇಳಿದ ಹಾಗೆ ಇವ್ರು ಜಾಸ್ತಿ ಕೇಳ್ತಾ ಇರ್ತಾರೆ. ಸೊ ಯಾವ್ದೇ ಕಾರಣಕ್ಕೂ ಇವರು ಮನಸ್ಸು ಹೇಳ್ದಂಗೆ ಕೇಳ್ಬಾರ್ದು, ನಾವ್ ಹೇಳ್ದಂಗೆ ಮನಸ್ಸು ಕೇಳೋ ಕೇಳೋ ತರ ಇವರು ತಮ್ಮನ್ನ ತಾವು ಸಿದ್ಧತೆ ಮಾಡ್ಕೋಬೇಕಾಗತ್ತೆ. ಹಾಗೆ ಇವರು ಮನಸ್ಸಿನಲ್ಲಿ ಜಾಸ್ತಿ ಯೋಚನೆ ಮಾಡ್ತಾರೆ, ಗಾಳಿ ಗೋಪುರ ಕಟ್ತಾ ಇರ್ತಾರೆ. ಜೊತೆಗೆ ಭೂತಕಾಲದ ಬಗ್ಗೆ ಮತ್ತು ಭವಿಷ್ಯತ್ ಕಾಲದ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿ ಈಗಿನ ಅಂದ್ರೆ ವರ್ತಮಾನದ ಬಗ್ಗೆ ಯೋಚನೆ ಮಾಡೋದಿಲ್ಲ. ಹಾಗೆ ಇವ್ರಿಗೆ ಚಂದ್ರನಿಗೆ ಗುರು ಸಂಯೋಗವಾಗಿದೆ. ಸೊ ಇವ್ರಿಗೆ ಗುರು ಮುಟ್ಟ ಒಂದು ಗುರಿ ಇರುತ್ತೆ, ಗುರಿ ಮುಟ್ಟುವಂತ ಒಂದು ಆ, ಗುರಿ ಮುಟ್ಟೋದಕ್ಕೆ ತುಂಬಾ ಇಷ್ಟನೂ ಪಡ್ತಾರೆ. ಆ, ಮತ್ತೆ ಇವರು ಹಣವನ್ನ ಸುಲಭವಾಗಿ ಸಂಪಾದನೆ ಮಾಡ್ಬೇಕಂತ ಯೋಚನೆ ಮಾಡ್ತಾರೆ. ಆದ್ರೆ ಇವರು ಸ್ವಲ್ಪ ಎಫರ್ಟ್ ಹಾಕಿ ತಮ್ಮ ಕೆಲಸ ಮಾಡ ಕೆಲಸ ಮಾಡಿದ್ರೆ ಹಣ ಖಂಡಿತ ಸಂಪಾದನೆ ಮಾಡ್ತಾರೆ. ಜೊತೆಗೆ ಇವರು ಯಾವಾಗ್ಲೂ ಪ್ರಾಮಾಣಿಕವಾಗಿ ಇರೋಕೆ ಬಯಸ್ತಾರೆ. ಮತ್ತೆ ಇವರಲ್ಲಿ ಒಂದು ನಾನೇ ಸರ್ವಶ್ರೇಷ್ಠ, ಸುಪೀರಿಯರಿಟಿ ಅನ್ನೋ ಒಂದು ಫೀಲಿಂಗ್ ಇರುತ್ತೆ. ಆ ಭಾವನೆಯಿಂದ ಹೊರಗಡೆ ಬಂದ್ರೆ ಇವರು ಚೆನ್ನಾಗಾಗುವಂತ ಆ ಚೆನ್ನಾಗ್ ಆಗ್ತಾರೆ. ಮತ್ತೆ ಇವರಲ್ಲಿ ಸೇವಾ ಭಾವ ಮನೋಭಾವದ ಕೊರತೆ ಇರ್ತದೆ. ಸೊ ಸೇವೆಯನ್ನ ಆ ಮಾಡುವಂತದ್ದು ಕಲ್ತ್ರೆ ಇವರು ತುಂಬಾ ಚೆನ್ನಾಗಿರ್ತಾರೆ ಜೀವನದಲ್ಲಿ. ಸೊ ಮುಂದಿನ ಜಾತಕ ಶಿವಣ್ಣ ಅವ್ರದ್ದು ನೋಡೋಣ. ಶಿವಣ್ಣ ಅವ್ರ ಜಾತಕ ಜಾತಕದಲ್ಲಿ ಚಂದ್ರನೊಂದಿಗೆ ಬುಧನ ಸಂಯೋಗವಾಗಿದೆ. ಹಾಗಾಗಿ ಇವರು ಯಾರೊಂದಿಗಾದ್ರೂ ಆತ್ಮೀಯತೆಯನ್ನು ಬೆಳೆಸಿಕೊಳ್ಳಲು ಬಯಸುತ್ತಾರೆ. ಗುರಿಯ ಕಡೆಗೆ ಅಷ್ಟೊಂದು ಗಮನ ಇರೋದಿಲ್ಲ. ಮತ್ತೆ ಚಂದ್ರನೊಂದಿಗೆ ಕುಜನ ಸಂಯೋಗವಾಗಿರುವುದರಿಂದ ಇವರಿಗೆ ಬೇರೊಬ್ಬರನ್ನ ಹೆದರಿಸಿ ಕಿರುಕುಳ ಕೊಟ್ಟು ಒಂಥರ ಒಂದು ಖುಷಿ ಪಡ್ತಾರೆ. ಮತ್ತೆ ಒಂದ್ ದಿನದಲ್ಲಿ ಯಾರಿಗಾದ್ರೂ ಒಬ್ರಿಗೆ ಒಂದು ಕಿರುಕುಳ ಅಥವಾ ಎದುರಿಸದೆ ಹೋದ್ರೆ ಇವ್ರಿಗೆ ಒಂಥರ ಬೋರ್ ತರ ಫೀಲ್ ಆಗುತ್ತೆ ಆ ದಿನ ಪೂರ್ತಿ. ಮತ್ತೆ ಇವರು ತಮಗ್ ತಾವೇ ತಾವೇ ನಾನು ಏನೇ ಗಳಿಸಿದ್ರು ಏನೇ ಉಳಿಸಿದ್ರು ನೆಮ್ಮದಿ ಇಲ್ಲ ಶಾಂತಿ ಇಲ್ಲ ಅಂತ ಕೊರಗ್ತಾ ಇರ್ತಾರೆ. ಹಾಗೆ ಇವ್ರಿಗೆ ಚಂದ್ರನೊಂದಿಗೆ ಗುರು ಸಂಯೋಗವಾಗಿರುವುದರಿಂದ ಸುಲಭವಾಗಿ ಹಣ ಗಳಿಸಲು ಯೋಚಿಸುತ್ತಾರೆ. ಆದರೆ ಇವರು ಯಾವಾಗಲೂ ಯಾವಾಗಲೂ ಪ್ರಾಮಾಣಿಕರಾಗಿರುತ್ತಾರೆ ಮತ್ತು ನಾನೇ ಸರ್ವ ಸರ್ವಶ್ರೇಷ್ಠ ಎಂಬ ಗುಂಗಿನಲ್ಲೇ ಇರುತ್ತಾರೆ. ಹಾಗಾಗಿ ಇವರು ಆ ಗುಂಗಿನಿಂದ ಹೊರಬಂದು ಸೇವಾ ಮನೋಭಾವವನ್ನು ಬೆಳೆಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಿಷ್ಟು ಇಂದಿನ ಜಾತಕ ಜಾತಕ ವಿಶ್ಲೇಷಣೆ. ಶಿವಂ ಗುರು ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಇಂದಿನ ವಿಚಾರವನ್ನು ಮುಗಿಸುತ್ತಿದ್ದೇನೆ.